ಸರಿಗಮಪ ಸೀಸನ್ ಇಪ್ಪತ್ತೊಂದು ಮುಕ್ತಾಯವಾಗಿ ವಾರ ಆಗ್ತಾ ಬಂದರೂ ಕೂಡ ಇನ್ನೂ ಕೂಡ ಆ ರಿಸಲ್ಟ್ ಬಗ್ಗೆ ಜನ ಮಾತುಕತೆ ನಡೆಸ್ತಾನೆ ಇದ್ದಾರೆ, ಆಕ್ರೋಶವನ್ನ ಹೊರಹಾಕ್ತಾನೆ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಸರಿಗಮಪ ಸೀಸನ್ ಇಪ್ಪತ್ತೊಂದರ ಬಗ್ಗೆ ಭಾರಿ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ನೀವೆಲ್ಲ ಗಮನಿಸ್ತಾ ಇರ್ತೀರಾ, ಈ ಬಾರಿ ವಿನ್ನರ್ ಆಗಿರುವಂತಹ ಬೀದರ್ನ ಶಿವಾನಿ ಸರಿಯಾದಂತಹ ಆಯ್ಕೆ ಅಲ್ಲ, ಆಕೆಗೆ ವಿನ್ನರ್ ಆಗುವಂತ ಅರ್ಹತೆ ಇಲ್ಲ. ಹಾಗೇನೆ ಫೈನಲ್ಗೆ ಯಾರೆಲ್ಲ ಬಂದಿದ್ರು ಅವರಲ್ಲಿ ಕೆಲವರಿಗೆ ಫೈನಲ್ ತನಕ ಬರುವಂತಹ ಅರ್ಹತೆಯೇ ಇಲ್ಲ. ಆದರೂ ಕೂಡ ಸುಖಾಸುಮ್ಮನೆ ಅವರನ್ನ ಮೆರೆಸಲಾಗಿದೆ. ನಿಜವಾದಂತಹ ಟ್ಯಾಲೆಂಟ್ ಇರುವಂತಹ ಸ್ಪರ್ಧಿಗಳಿಗೆ ಅನ್ಯಾಯ ಆಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಜನ ಬೇರೆ ಬೇರೆ ರೀತಿಯ ಕಮೆಂಟ್ಸ್ಗಳನ್ನು ಹಾಕಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸ್ನೇಹಿತರೆ, ಈ ಬಾರಿಯ ಸೀಸನ್ ಏನಿದೆ ಇಪ್ಪತ್ತೊಂದನೇ ಸೀಸನ್ ಸರಿಗಮಪ, ಅದರಲ್ಲಿ ಫಿನಾಲೆಗೆ ಬಂದವರು ಹಾವೇರಿಯ ಬಾಳು ಬೆಳಗುಂದಿ, ಕಾರಟಗಿಯ ದ್ಯಾಮೇಶ್, ಮೈಸೂರಿನ ರಶ್ಮಿ, ಉಡುಪಿಯ ಆರಾಧ್ಯ ರಾವ್, ಹಾಗೆ ಬೆಳಗಾವಿಯ ಅಮೋಘ ವರ್ಷ, ಹಾಗೇನೆ ಬೀದರ್ನ ಶಿವಾನಿ, ಇವರೆಲ್ಲರೂ ಕೂಡ ಫಿನಾಲೆಗೆ ಬಂದಿದ್ರು. ಆದ್ರೆ ಆ ಒಬ್ಬ ಸ್ಪರ್ಧಿ ಫಿನಾಲೆಗೆ ಬರೋ ಮುಂಚೆಯೇ ಔಟ್ ಆಗಿದ್ದು ವೀಕ್ಷಕರ ಆಕ್ರೋಶಕ್ಕೆ, ಅಸಮಾಧಾನಕ್ಕೆ ಕಾರಣ ಆಗಿದೆ. ಅವರು ಬೇರಾರೂ ಅಲ್ಲ, Lahari Mahesh. ಸೆಮಿಫೈನಲ್ ಹಂತದಲ್ಲಿ ಅವರು ಸ್ಪರ್ಧೆಯಿಂದ ಹೊರಗಡೆ ಹೋಗ್ತಾರೆ. ಇದು ಅವರ ಅಭಿಮಾನಿಗಳಿಗೆ ಜೊತೆಗೆ ಸಂಗೀತದ ಅಭಿಮಾನಿಗಳಿಗೆ ತೀವ್ರ ಬೇಸರವನ್ನು ಮೂಡಿಸಿದೆ. Lahari Mahesh ಅವರು ಫಿನಾಲೆಯಲ್ಲಿ ಕಾಣಿಸಿಕೊಳ್ಳುವಂತಹ ಅರ್ಹತೆ ಹೊಂದಿರುವಂತಹ ಸ್ಪರ್ಧಿ, ಆಕೆಯನ್ನ ಈ ರೀತಿ ಕೈಬಿಟ್ಟಿದ್ದು ಎಷ್ಟರ ಮಟ್ಟಿಗೆ ಸರಿ? ಒಬ್ಬ ಟ್ಯಾಲೆಂಟ್ ಇರುವಂತಹ ಹುಡುಗಿಗೆ ಈ ರೀತಿ ಅನ್ಯಾಯ ಆಗಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾನೆ ಇದ್ದಾರೆ. ಅದರಲ್ಲೂ ಕೂಡ ಲಹರಿ ಅವರನ್ನ ಬಾಳು ಬೆಳಗುಂದಿ ಅವರಿಗೆ ಕಂಪೇರ್ ಮಾಡಿಕೊಂಡು ಜನ ಮಾತನಾಡ್ತಿದ್ದಾರೆ. ಬಾಳು ಬೆಳಗುಂದಿ ಅವರು ಫಿನಾಲೆ ತನಕ ಬರುವಂತಹ ಸ್ಪರ್ಧಿ ಅಲ್ವೇ ಅಲ್ಲ, ಆರ್ಕೆಸ್ಟ್ರಾದಲ್ಲಿ ಹಾಡುವಂತಹ ಗಾಯಕನನ್ನ ತಂದು ಇಲ್ಲಿ ಮೆರೆಸಲಾಗ್ತಾ ಇದೆ. ಏನೋ ಒಂದು ಜನಪದ ಹಾಡುಗಳನ್ನ ಚೆನ್ನಾಗಿ ಹಾಡ್ತಾನೆ ಅನ್ನೋ ಕಾರಣಕ್ಕೆ ಇಲ್ಲಿ ಆತನನ್ನ ಮೆರೆಸಿದ್ದು ಎಷ್ಟರ ಮಟ್ಟಿಗೆ ಸರಿ? ಬಾಳು ಬೆಳಗುಂದಿ ಅಂತಹ ಕೆಲವು ಪ್ರತಿಭೆಗಳಿಂದಾಗಿ ರಿಯಲ್ ಆಗಿ ಟ್ಯಾಲೆಂಟ್ ಇರುವಂತಹ ಒಂದಷ್ಟು ಸ್ಪರ್ಧಿಗಳಿಗೆ ಇಲ್ಲಿ ಅನ್ಯಾಯ ಆಗಿದೆ. ಸರಿಗಮಪ ಸೀಸನ್ ಇಪ್ಪತ್ತೊಂದರಲ್ಲಿ ಏನು ಜಡ್ಜಸ್ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಅದು ಒಂದು ಕೂಡ ಸರಿ ಇಲ್ಲ ಅನ್ನೋ ಆಕ್ರೋಶಗಳು ವ್ಯಕ್ತವಾಗ್ತಾನೆ ಇದೆ.
ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತಿಗೂ ಕೂಡ Lahari Mahesh ಅವರಿಗೆ ಭಾರೀ ಬೆಂಬಲ ವ್ಯಕ್ತವಾಗ್ತಾ ಇದೆ. ಆಕೆ ನಿಜವಾಗ್ಲೂ ಕೂಡ ಎಲ್ಲ ರೀತಿಯಾದಂತಹ ಹಾಡುಗಳನ್ನ ಹೇಳುವಂತಹ ಸಾಮರ್ಥ್ಯ ಇರುವಂತಹ ಹುಡುಗಿ. ಆಕೆಗೆ ಎಲ್ಲ ರೀತಿಯಾದಂತಹ ಹಾಡುಗಳನ್ನ ಹಾಡುವಂತಹ ಶಕ್ತಿ ಇದೆ. ಆಕೆ ಉತ್ತಮ ಸಂಗೀತ ಜ್ಞಾನವನ್ನ ಕೂಡ ಹೊಂದಿದ್ದಾರೆ. ಹೀಗಿದ್ರೂ ಕೂಡ ಆಕೆಯನ್ನ ಸ್ಪರ್ಧೆಯಲ್ಲಿ ಕೊನೆಯ ಹಂತದಲ್ಲಿ ಹೊರಗಿಟ್ಟಿದ್ದು ಎಷ್ಟರ ಮಟ್ಟಿಗೆ ಸರಿ? ನೀವು ಮೊದಲೇ ಇವರೇ ವಿನ್ನರ್ ಅನ್ನೋದನ್ನ ಡಿಸೈಡ್ ಮಾಡ್ತೀರಿ ಅಂದ್ರೆ ಯಾಕೆ ಇಂಥ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಬೇಕು? ಫಿನಾಲೆ ಅನ್ನೋ ನಾಟಕ ಯಾಕೆ? ಆರಂಭದಲ್ಲೇ ಜಡ್ಜಸ್ಗೆ ಅನೌನ್ಸ್ ಮಾಡ್ಬೋದಲ್ವಾ? ಯಾಕೆ ಈ ಥರ ಮಾಡ್ತೀರಾ ಅಂತ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ Lahari Mahesh ಅವರಿಗೆ ಭಾರೀ ಬೆಂಬಲ ವ್ಯಕ್ತವಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ವಿನ್ನರ್ ಆಗಿದ್ದಾರೆ ಶಿವಾನಿ ಅವರಿಗೆ ಸಂಬಂಧಪಟ್ಟಂಥ ಪ್ರೋಮೋ ಇರ್ಬೋದು ಅಥವಾ BALU BELAGUNDI ಅವರಿಗೆ ಸಂಬಂಧಪಟ್ಟಂಥ ಪ್ರೋಮೋ ಇರ್ಬೋದು, ಅದರ ಕೆಳಗಡೆ ಇರುವಂತಹ ಕಮೆಂಟ್ಸನ್ನು ನೋಡಿದ್ರೆ ಗೊತ್ತಾಗತ್ತೆ ಜನ ಯಾವ ರೀತಿ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ ಅಂತ. ಇನ್ನು ಸೆಮಿಫೈನಲ್ ಅಲ್ಲಿ ಸರಿಗಮಪ ಸೀಸನ್ ಇಪ್ಪತ್ತೊಂದರಿಂದ ಹೊರಗೆ ಬರ್ತಾ ಇದ್ದಂತೆ Lahari Mahesh ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾರೆ. ತಮಗೆ ಇಷ್ಟು ದಿನ ಸಪೋರ್ಟ್ ಮಾಡಿದಂಥ ಎಲ್ಲರಿಗೂ ಅವರು ಧನ್ಯವಾದವನ್ನ ಹೇಳ್ತಾರೆ. ಹಾಗೆಯೇ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಸಪೋರ್ಟಿಂದ ನಾನು ಇಲ್ಲಿ ತನಕ ಬರೋದಕ್ಕೆ ಸಾಧ್ಯ ಆಯಿತು. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೆ ನನ್ನ ಈ ಸಂಗೀತದ ಪಯಣ ಹೀಗೆ ಮುಂದುವರಿಯುತ್ತೆ, ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಬೆಂಬಲ ಹೀಗೆ ನನ್ನ ಜೊತೆ ಇರಲಿ ಅಂತ ಅವರು ಜನರ ಹತ್ರ ಮನವಿಯನ್ನ ಮಾಡ್ಕೊಳ್ತಾರೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Lahari Mahesh, ಝೀ ಸರಿಗಮಪ ಇಪ್ಪತ್ತೊಂದರ ಸ್ಪರ್ಧಿ. ನಾನು ಸೆಮಿಫಿನಾಲೆ ಹಂತದಲ್ಲಿ ಸ್ಪರ್ಧೆಯಿಂದ ಹೊರಗುಳಿದಿದ್ದೇನೆ. ನಾನು ಇಲ್ಲಿವರೆಗೂ ಬರೋದಕ್ಕೆ ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ ಹಾಗೂ ನೀವು ನೀಡಿದ ಪ್ರತಿಯೊಂದು ವೋಟ್ಗಳು ಪ್ರಮುಖ ಕಾರಣವಾಗಿವೆ. ನನ್ನನ್ನು ಫಿನಾಲೆಯಲ್ಲಿ ನೋಡಬೇಕೆಂಬ ನಿಮ್ಮೆಲ್ಲರ ನಿರೀಕ್ಷೆಯನ್ನು ಹುಸಿಗೊಳಿಸಿದ್ದಕ್ಕೆ ಕ್ಷಮೆ ಇರಲಿ. ನೀವು ತೋರಿಸಿದ ಪ್ರೀತಿ, ಪ್ರೋತ್ಸಾಹಿಸಿದ ರೀತಿಗೆ ನಾನು ಎಂದೆಂದಿಗೂ ಆಭಾರಿಯಾಗಿರ್ತೀನಿ. ಇನ್ನು ಮುಂದಿನ ನನ್ನ ಸಂಗೀತದ ಪಯಣದಲ್ಲಿ ನಿಮ್ಮೆಲ್ಲರ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊಳ್ತಿದ್ದೀನಿ. ಎಲ್ರಿಗೂ ಧನ್ಯವಾದ.
ಈ ಒಂದು ವಿಡಿಯೋಗೆ ಸಿಕ್ಕಾಪಟ್ಟೆ ಕಮೆಂಟ್ಸ್ ಬಂದಿದೆ. ಒನ್ ಮಿಲಿಯನ್ಗಿಂತ ಹೆಚ್ಚು ವ್ಯೂಸ್ ಅನ್ನ ಪಡ್ಕೊಂಡಿದೆ ಆ ಒಂದು ವಿಡಿಯೋ. ಆ ವಿಡಿಯೋದ ಕೆಳಗೆ ಕೆಲವೊಂದು ಕಮೆಂಟ್ಸ್ಗಳು ಏನ್ ಬಂದಿದೆ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಇಲ್ಲಿ ಫೈನಲ್ಗೆ ಹೋಗಿಲ್ಲ ಅಂದ್ರೆ ಪಕ್ಕ ಜೀವನದಲ್ಲಿ ಬಹು ಎತ್ತರಕ್ಕೆ ಬೆಳಿತೀರಾ ಲಹರಿ, we love you ಅಂತ. ಹಾಗೇನೆ ರಾಜೇಶ್ ಕೃಷ್ಣನ್, ವಿಜಯ್ ಪ್ರಕಾಶ್ ರಂತಹ ಗಾಯಕರನ್ನೇ ಮೀರಿಸುವ ದ್ಯಾಮೇಶ್ ಇರುವಾಗ ನೀವು ಫೈನಲ್ಗೆ ಹೋಗೋಕೆ ಸಾಧ್ಯನಾ ಅಂತ ಒಬ್ರು ಅಪಹಾಸ್ಯ ಮಾಡಿದ್ದಾರೆ. ಆ ರೀತಿ ಲಹರಿಗೆ ಸಪೋರ್ಟನ್ನ ಮಾಡಿದ್ದಾರೆ. ರಿಸಲ್ಟ್ ಬಗ್ಗೆ ಯಾವ ರೀತಿ ಅಸಮಾಧಾನವನ್ನ ಹೊರಹಾಕಿದ್ದಾರೆ ಅಂತ.
ನಿಮಗೆ ಅನ್ಯಾಯ ಆಗಿದೆ, karnataka ದ ಶ್ರೇಯಾ ಘೋಷಾಲ್ ಅಂತ ಅವರೇ ಬಿಲ್ಡಪ್ ಕೊಟ್ಟು ಈಗ ಗೆಲ್ಲೋ ಸ್ಪರ್ಧಿನೇ ಹೊರಗಡೆ ಇಟ್ಟರು, ತುಂಬಾ ಬೇಜಾರಾಯಿತು ಅಂತ ಹೇಳಿದ್ದಾರೆ. ಶೋದಲ್ಲಿ ಆರಂಭದ ದಿನಗಳಲ್ಲಿ ನಿಮ್ಮನ್ನ ಶ್ರೇಯಾ ಘೋಷಾಲ್ ಅವರಿಗೆ ಕಂಪೇರ್ ಮಾಡ್ತಾ ಇದ್ರು, ಈಗ ಕೊನೆ ಹಂತದಲ್ಲಿ ನಿಮ್ಗೆ ಅನ್ಯಾಯ ಮಾಡಿದ್ದಾರೆ ಅಂತ. ಇನ್ನೊಬ್ರು ಇಂಪಾರ್ಟೆಂಟ್ ಕಮೆಂಟ್ ಅನ್ನ ಹಾಕಿದ್ದಾರೆ. ಸಂಚಿತ್ ಹೆಗ್ಡೆ ಗೊತ್ತಲ್ವಾ, ಅವ್ರ ತರನೇ ಬೆಳಿತೀರಿ, ಆಗ ಈ ಶೋಗೆ ಮುಖಕ್ಕೆ ಹೊಡೆದ ಹಾಗೆ ಮಾಡಿ ಅಕ್ಕ, ನಿಮ್ಗೆ ಅನ್ಯಾಯ ಆಗಿದೆ, ಸರಿಗಮ ಶೋ ಕೇವಲ ಟಿ ಆರ್ ಪಿಗೋಸ್ಕರ ಅಂತ ಒಬ್ರು ಕಮೆಂಟ್ ಅನ್ನ ಹಾಕಿದ್ದಾರೆ. ಹಾಗೆ ಇನ್ನೊಬ್ರು ತುಂಬಾ ಚೆನ್ನಾಗಿರುವಂತಹ ಕಮೆಂಟ್ ಅನ್ನ ಹಾಕಿದ್ದಾರೆ, ಜೀವನದಲ್ಲಿ ಗೆದ್ದಿರೋರಿಗಿಂತ ಸೋತಿರೋರೇ ಚರಿತ್ರೆ ಮಾಡಿದ್ದಾರೆ ಅಂತ. ಒಂದು ವಿಚಾರವನ್ನ ಇಲ್ಲಿ ಗಮನಿಸಬೇಕು. ಈ ಹಿಂದಿನ ಸೀಸನ್ಗಳಲ್ಲಿ ಗೆದ್ದವರು ಹನುಮಂತ ಅವರು ಗೆದ್ರೂ ಕೂಡ ಅವರು ಅಷ್ಟರ ಮಟ್ಟಿಗೆ ಸಂಗೀತದಲ್ಲಿ ಏನೂ ಸಾಧನೆ ಮಾಡಲಿಲ್ಲ ಬಳಿಕ. ಆದ್ರೆ ಶೋದಲ್ಲಿ ವಿನ್ನರ್ ಆಗದೇ ಇರುವಂತಹ ಸಂಚಿತ ಹೆಗ್ಡೆ ಇರಬಹುದು, ಹಾಗೆಯೇ ಬೇರೆ ಬೇರೆ ಐಶ್ವರ್ಯ ರಂಗರಾಜನ್ ಇರ್ಬೋದು, ಇವರೆಲ್ಲ ಕೂಡ ಸರಿಗಮಪ ಪ್ರತಿಭೆಗಳು. ಆದ್ರೆ ಅವರು ಇವತ್ತು ಯಾವ ರೇಂಜಿಗೆ ಸದ್ದು ಮಾಡ್ತಾ ಇದ್ದಾರೆ, ಎಂಥೆಂಥ ಅದ್ಭುತ ಗೀತೆಯನ್ನ ಹಾಡ್ತಾ ಇದ್ದಾರೆ, ಪರಭಾಷೆಗಳಲ್ಲೂ ಕೂಡ ಹಾಡ್ತಾ ಇದ್ದಾರೆ. ಹಾಗಾಗಿ ಸರಿಗಮಪ ಕಾರ್ಯಕ್ರಮದಲ್ಲಿ ನೀವು ವಿನ್ನರ್ ಆಗ್ಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ನಿಮ್ಮನ್ನ ಈ ಒಂದು ಶೋ ಮೂಲಕ ಸಾಕಷ್ಟು ಜನ ಗುರುತಿಸಿದ್ದಾರೆ. ನಿಮ್ಮ ಟ್ಯಾಲೆಂಟ್ ಏನು ಅನ್ನೋದು ನಿಜವಾದಂತಹ ಸಂಗೀತ ಜ್ಞಾನ ಇರುವವರಿಗೆ ಗೊತ್ತಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಈ ಪ್ರತಿಭೆಯಿಂದಾಗಿ ನೀವು ಎತ್ತರಕ್ಕೆ ಬೆಳಿತೀರಾ, ನೀವು ಕೂಡ ಸಂಚಿತ ಹೆಗ್ಡೆ ರೀತಿ ಆಗ್ತೀರಾ. ಇಲ್ಲಿ ಗೆದ್ದಿಲ್ಲ ಅಂತ ಬೇಜಾರು ಮಾಡ್ಕೊಳ್ಬೇಡಿ. ಇಲ್ಲಿ ನಿಮಗೆ ಅನ್ಯಾಯ ಆಗಿದೆ ಅನ್ನೋದು ನಮ್ಗೆಲ್ರಿಗೂ ಕೂಡ ಗೊತ್ತು. ಆದ್ರೆ ನೀವು ಇದಕ್ಕೆ ಬೇಜಾರು ಮಾಡ್ಕೊಳ್ಬೇಡಿ. ನಿಮಗೂ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಅವಕಾಶ ಸಿಗತ್ತೆ ಅನ್ನೋ ಭರವಸೆ ನಮಗಿದೆ. ಹಾಗೇನೆ ನಾವು ನೀವು ಏನೇ ಮುಂದಿನ ದಿನಗಳಲ್ಲಿ ಹೊಸ ಪ್ರಯತ್ನಗಳನ್ನ ಮಾಡಿದ್ರೆ ಅದಕ್ಕೆ ಸಪೋರ್ಟ್ ಮಾಡ್ತೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಸಾಕಷ್ಟು ಜನ Lahari Mahesh ಅವರಿಗೆ ಸಪೋರ್ಟನ್ನ ಮಾಡಿದ್ದಾರೆ. ಅಲ್ಲಿ ವಿನ್ನರ್ ಆಗೋದು ದೊಡ್ಡ ವಿಷಯ ಅಲ್ಲ, ಅದಕ್ಕಿಂತ ದೊಡ್ಡ ಸಾಧನೆಯನ್ನ ಮಾಡುವಂಥ ಅವಕಾಶ ನಿಮಗಿದೆ, ಅಂಥ ಸಾಮರ್ಥ್ಯ ಕೂಡ ಇದೆ. ಹಾಗಾಗಿ ನೀವು ಇನ್ನಷ್ಟು ಎತ್ತರಕ್ಕೆ ಬೆಳೀರಿ, ನಮ್ಮೆಲ್ಲರ ಹಾರೈಕೆ ಇದೆ ಅಂತ ಸಾಕಷ್ಟು ಜನ ಸಪೋರ್ಟನ್ನ ಮಾಡಿದ್ದಾರೆ. ನಿಮ್ಮ ಹಾಡು ಎಂಥದ್ದು ಅನ್ನೋದು ನಮ್ಗೆ ಗೊತ್ತು, ಅದರಲ್ಲಿ ಎಂತಹ ಶಕ್ತಿ ಇದೆ ಅನ್ನೋದು ಗೊತ್ತು, ನಿಮ್ಮ ಧ್ವನಿಯ ಬಗ್ಗೆ ನಮಗೆ ಹೆಮ್ಮೆ ಇದೆ. ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಅವಕಾಶಗಳು ನಿಮಗೆ ಬರುತ್ತೆ ಅಂತ ಜನ ಕಮೆಂಟ್ ಮೂಲಕ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.